Hi hello guys, welcome back to my YouTube channel Pooja's daily vlogs. ಇವತ್ತೇನಪ್ಪ ಅಂದರೆ ತುಂಬ ದಿನ ಆದಮೇಲೆ ನಾನು ವ್ಲಾಗ್ಸ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಇವತ್ತು ನಾವು ತಿರುಪತಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದರೆ ಸ್ವಲ್ಪ ವ್ಲಾಗ್ಸ್ ಮಾಡೋಕ್ಕಾಗಿರಲಿಲ್ಲ. ಸಮ್ ಕಾರಣ ಏನು ಅಂದರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಆಕ್ಸಿಡೆಂಟ್ ಆಗಿತ್ತು. ಸೊ ಅವ್ರನ್ನ ನೋಡ್ಕೊಳ್ಳೋದೇ ಆಗಿತ್ತು. ಹುಡುಗರಿಗೂ ಮನೆಯಲ್ಲೇ ರಜಾ ಇತ್ತು, ಅವ್ರನ್ನೂ ನೋಡ್ಕೋಬೇಕಾಗಿತ್ತು. ಸೊ ಇದೇ ಕಾರಲ್ಲಿ ಹೋಗ್ತಾ ಇರೋದು ನಾವು ತಿರುಪತಿಗೆ. ಅದಕ್ಕೆ ಅಂತ ಎಲ್ಲ ಪೂಜೆ ಮಾಡಿದೆ. ನಮ್ಮ ಮನೆಯವರು ನಾನು ಬರೀ ಅಷ್ಟೇ ಮಾಡಿದ್ದೆ ಅಂತ ಮುಂದ್ಗಡೆ ಓಮ್ ಅಂತ ಬರಿ ಅಂತ ಹೇಳಿ ಅವರು ಓಮ್ ಅಂತ ಬರ್ಸಿದ್ರು. ಹಾಗೆ ಎಲ್ಲ ಪೂಜೆ ಮಾಡಿಕೊಂಡೆ. ನೋಡಿ, ನಮ್ಮ ರಾಯರಿದ್ರು ಒಳಗಡೆ, ಅವ್ರಿಗೂ ಪೂಜೆ ಮಾಡಿದೆ. ನೋಡಿ, ಏನೋ ಒಂಥರ ಖುಷಿ ನಮ್ಮ ರಾಯರನ್ನ ನೋಡಿದ್ರೆ. ಹಾಗೆ ಜರ್ನಿ ಸ್ಟಾರ್ಟ್ ಆಯಿತು ನೋಡಿ. ಅಂತ ಅಂದರೆ ಸ್ಟಾರ್ಟ್ ಆಯಿತು ಅಂದರೆ ಸ್ವಲ್ಪ ಹಾಗೆ ಚಳ್ಳಕೆರಮ್ಮನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೋದ್ವಿ. ಅಲ್ಲೊಂದು ಸ್ವಲ್ಪ ಡೀಸೆಲ್ ಹಾಕ್ಸ್ಕೊಂಡು ಹಾಗೆ ಚಳ್ಳಕೆರಮ್ಮನ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಚಳ್ಳಕೆರಮ್ಮನ ಕೈ ಮುಗಿದು ಎಲ್ಲ ಒಳ್ಳೇದಾಗಲಿ ಅಂತ ನೋಡಿ ಜರ್ನಿ ಸ್ಟಾರ್ಟ್ ಆಯಿತು. ನಾನು, ಅಜ್ಜಿ, ವಿನಾಯಕ, ದಿಯಾ, ಚೀಕು, ನಮ್ಮ ಮನೆಯವರು ಹೋಗಿದ್ವಿ. ಹಾಗೆ ಸ್ವಲ್ಪ ತಲೆನೋತಿತ್ತು ಅಂತ ಹೇಳ್ಬಿಟ್ಟು ಮುಳ್ಬಾಗ್ಲಲ್ಲಿ ಹಾಸನ್ ಅಯ್ಯಂಗಾರ್ ಬೇಕ್ರಿಯಲ್ಲಿ ಆ್ಯಂಡ್ ಸ್ವೀಟ್ಸಲ್ಲಿ ತುಂಬ ಚೆನ್ನಾಗಿತ್ತು. ನನಗಂತೂ ಟೀ ಮಾತ್ರ ಸೂಪರಾಗಿ ಇಷ್ಟ ಆಯಿತು. ಇನ್ನೂ ಒಂದು ಕೊಟ್ಟಿದ್ರು ನಾನು ಕುಡಿತಾ ಇದ್ದೆ ನೋಡಿ, ಅಷ್ಟು ಚೆನ್ನಾಗಿತ್ತು. ಹಾಗೆ ನೇಚರೆಲ್ಲ ನೋಡ್ತಾ ಇದ್ದರೆ ಒಂಥರ ಏನೋ ಫೀಲ್ ಆಯಿತು ನನಗೆ. ಎಷ್ಟು ಚೆನ್ನಾಗಿದೆಯಲ್ಲ ಪ್ರಕೃತಿ, ಹೆಂಗಿದೆ ಅಪ್ಪ ಅಂತ ಅನಿಸ್ತು. ಹಾಗೆ ಹೋಗ್ತಾ ಇದ್ದೀವಿ ನೋಡಿ ಗೈಸ್. ಅಂತೂ ಇಂತೂ ಮತ್ತೆ ಅದೇ ತಿರುಪತಿದು ದೇವ್ರದ್ದು ಮುಖ ಕಾಣಿಸುತ್ತೆ ಅಂತಾರಲ್ಲ ಬೆಟ್ಟ ನೋಡಿಬಿಟ್ಟು, ಅದು ಬಂತು ನೋಡಿ. ಸ್ವಲ್ಪ ಹಂಗೆ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ. ಹಾಂ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಗೈಸ್, ಚೆನ್ನಾಗಿ ಕಾಣಿಸ್ತಾ ಇದೆ. ಇದರಲ್ಲಿ ಸ್ವಲ್ಪ ವೆಹಿಕಲ್ಸ್ ಎಲ್ಲ ಅಡ್ಡ ಬಂತು, ಸೊ ಅದಕ್ಕೆ ಚೀಕು ದೀಚು ಫುಲ್ ಟಯರ್ಡ್ ಆಗಿಬಿಟ್ಟಿದ್ರು ಜರ್ನಿ ಮಾಡಿ. ಹಾಗೆ ತಿರುಪತಿಗೆ ರೀಚ್ ಆದ್ವಿ ನೋಡಿ. ಇದೆಲ್ಲ ಪೇಂಟಿಂಗ್ಸ್ ಮಾತ್ರ ಸೂಪರಾಗಿ ಮಾಡಿದ್ರು ಗೈಸ್, ನಂಗಂತೂ ತುಂಬ ಇಷ್ಟ ಆಯಿತು.
ಹಾಗೆ ಅಜ್ಜಿಗೆ ವಿನುಗೆ ಟಿಕೆಟ್ ಇರಲಿಲ್ಲ, ನಾವು ಬುಕ್ ಮಾಡ್ಕೊಂಡಿದ್ವಿ ಮುಂಚೆನೆ ಅಂತ ಹೇಳಿ ಅವ್ರಿಗೆ ಟಿಕೆಟ್ ಇಲ್ಲ ಅಂತ ಇಲ್ಲಿ ಬಾಲಾಜಿ ಬಸ್ ಸ್ಟ್ಯಾಂಡ್ ಇದೆಯಲ್ಲ ಕೆಳಗಡೆ ತಿರುಪತಿಯಲ್ಲಿ, ಅದ್ರ ಪಕ್ಕದಲ್ಲೇ ಇಲ್ಲಿ ಕಾಂಪ್ಲೆಕ್ಸಲ್ಲಿ ಕೊಡ್ತಾರೆ. SSD tokens ಕೊಡಿ ಅಂದರೆ ಕೊಡ್ತಾರೆ. ಮತ್ತು ಅವ್ರಿಗೆ ಹೆಂಗೋ ಫುಲ್ಲು ಇಲ್ಲ ಇವತ್ತು ಕ್ಲೋಸ್ ಆಗಿಬಿಟ್ಟಿದೆ ನಾಳೆ ಬರ್ರಿ ಅಂದರು. ಮತ್ತು ಹಂಗೆ ಹೋದ್ವಿ, ಸಿಕ್ತು. ಚೀಕುನ ದೀಚುನ ಮೆಟ್ಲೆತ್ಕೊಂಡು ಹೋಗೋಕೆ ಬಿಡಲ್ಲ ಅಂತ ಹೇಳಿದ್ರು. ಹಾಗೆ ಅಜ್ಜಿನ ಚೀಕುನ ದೀಚುನ ಕಾರಲ್ಲೇ ಅವ್ರಿಗೆ ಮೇಲ್ಗಡೆ ಕಳಿಸಿ ನಾವು ಸ್ಟಾರ್ಟ್ ಮಾಡ್ಕೊಂಡ್ವಿ ಹೋಗೋಣ ಅಂತ. ಅಲ್ಲಿ ಸ್ವಲ್ಪ ಹಣ್ಣು ಕಾಯಿ ತಗೊಂಡು ಇದೇ ನೋಡಿ ಗೈಸ್ ಫಸ್ಟ್ ಸ್ಟೆಪ್ಪು. ಇಲ್ಲಿ ಕಾಯಿ ಒಡೆದು ಅದು ಕರ್ಪೂರ ಎಲ್ಲ ಹಚ್ಬಿಟ್ಟು ಊದಿನ ಕಡ್ಡಿ ಬೆಳಗಿ ಹೋದ್ವಿ. ರಶ್ ಏನಿರಲಿಲ್ಲ ಈ ಟೈಮಲ್ಲಿ ಹೋದರೆ ನಿಮಗೂ ಒಳ್ಳೇದೇ. ಆ್ಯಕ್ಚುಲಿ ಏನು ರಶ್ ಇರಲಿಲ್ಲ, ನಮಗಂತೂ ಬೇಗನೆ ಆಯಿತು ದರ್ಶನ ಮಾತ್ರ ಸೂಪರಾಗಾಯಿತು. ಹಾಗೆ ಮೆಟ್ಲೆತ್ಕೊಂಡು ಹೋದ ತಕ್ಷಣವೇ ನನಗೆ ಜಿಂಕೆ ಕಾಣಿಸ್ಬಿಡ್ತು. ಎಷ್ಟು ಖುಷಿ ಆಯಿತು ಅಂದರೆ ರಿಯಲಾಗೆ ಕಣ್ಣಲ್ಲೇ ಹತ್ರದಿಂದ ನೋಡಿದೆ. ಹಾಗೆ ಮೆಟ್ಲೆತ್ಕೊಂಡು ಫುಲ್ಲು ಸುಸ್ತಾಗ್ತಾಯಿತ್ತು. ಹಂಗೆ ಒಂದು ಸ್ವಲ್ಪ ಕುತ್ಕೊಳೋದು ಹೋಗೋದು ಅದೇ ಥರನೇ ಮಾಡಿ ನಿಧಾನಕ್ಕೆ ಹೋದ್ವಿ. 4:30ಗೆ ಬಿಟ್ಟಿದ್ದು, 9 ಗಂಟೆಗೆ ಮೆಟ್ಲು ಎತ್ಕೊಂಡು ಹೋದ್ವಿ. ನೋಡಿ ಇಲ್ಲಿ ಕಾಡಂದಿಗಳೆಲ್ಲ ಸಿಕ್ಕಿದ್ವು ನಮಗೆ, ಕಾಣಿಸ್ತು. ಫೈನಲಿ 2200 ಸ್ಟೆಪ್ಸ್ ಅಂತೂ ಎತ್ಬಿಟ್ವಿ. ಇನ್ನು 1500 ಅಲ್ಲ 1550 ಸ್ಟೆಪ್ಸ್ ಏನೋ ಇತ್ತು. ಹಾಗೆ ಗಾಳಿ ಗೋಪುರ ಬಂತು. ಇದು ಬಂದ್ರೇ ನೋಡಿ ಗೈಸ್ ನಮಗೆ ಸ್ವಲ್ಪ ಸಮಾಧಾನ ಆಗುತ್ತೆ, ಅಲ್ಲಿಂದ ಸ್ವಲ್ಪ ಈಸಿಯಾಗಿ ಹೋಗ್ಬೋದು. ಇಲ್ಲೆಲ್ಲ ಒಂಥರ ಫಾಲ್ಸ್ ಟೈಪೆಲ್ಲ ನೀರು ಬರ್ತಾಯಿತ್ತು. ಫೈನಲಿ ರೀಚ್ ಆದ್ವಿ ನೋಡಿ ಗೈಸ್. 3550 ಸ್ಟೆಪ್ಸ್ ಅಂದರೆ ಸುಮ್ಮನೆನಾ? ನಿಜವಾಗ್ಲೂ ತುಂಬ ಟಯರ್ಡ್ ಬೇರೆ ಆಗಿಬಿಟ್ಟಿತ್ತು ನನಗೆ. ಇವ್ರ ಕಾರ್ ಡ್ರೈವರ್ ಬೇರೆ ಬೇರೆ ಕಡೆ ಕಾರ್ ಪಾರ್ಕ್ ಮಾಡಿಬಿಟ್ಟಿದ್ರು. ಅವರು ಹುಡ್ಕೋಕ್ಕೆ ನಮಗೆ ತುಂಬ ಸುಸ್ತಾಗೋಗ್ಬಿಡ್ತು. ಅಲ್ಲೇ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿಬಿಟ್ವಿ ನೋಡಿ. ಆಮೇಲೆ ದರ್ಶನ ಎಲ್ಲ ಆಯಿತು. ಅದೆಲ್ಲ ಏನೂ ಮಾಡೋಕ್ಕಾಗಿಲ್ಲ ವೀಡಿಯೋಸು, ಯಾಕಂದರೆ ಲಾಕರಲ್ಲಿತ್ತು ಫೋನು. ದರ್ಶನ ಯಾವಾಗಾಯಿತು ಅಂತ ಅಂದರೆ ನಮ್ಮದು ವೆಡ್ನಸ್ಡೇ 4 PMಗಿತ್ತು. ಬಟ್ ನಾವು ವೆಡ್ನಸ್ಡೇ ಮಾರ್ನಿಂಗ್ 10ಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. 10 ಗಂಟೆಗೆ ಹೋದವ್ರು 11:30ಗೆ ಒಳಗಡೆ ಇದ್ವಿ ಆಲ್ರೆಡಿ. ಫ್ರೀ ದರ್ಶನಕ್ಕೆ ಮಾತ್ರ ಸ್ವಲ್ಪ ಕ್ಯೂ ಇತ್ತು. ಅವರು 1 ಗಂಟೆಗೆ ಬಂದರು. ಹಾಗೆ ಅವ್ರು ಬಂದಮೇಲೆ ಊಟಕ್ಕೆ ಹೋಗೋಣ ಅಂತ ಊಟಕ್ಕೆ ಬಂದ್ವಿ ನೋಡಿ ಗೈಸ್. ಊಟ ಮಾತ್ರ ಸೂಪರಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಚೀಕುಗೂ ತುಂಬ ಇಷ್ಟ ಆಯಿತು, ಅವನು ಹೊಟ್ಟೆ ತುಂಬ ಊಟ ಮಾಡ್ದ.
ಹಾಗೆ ಇನ್ನೇನಂತಂದೆಲ್ಲ ಸುಸ್ತಾಗ್ಬಿಟ್ಟಿದ್ವಿ, ನಾವು ಮಲ್ಕೊಂಬಿಟ್ವಿ ಸ್ವಲ್ಪ. ಹಾಗೆ ಊರ ಕಡೆ ರಿಟರ್ನ್ ಆದ್ವಿ. ನೋಡಿ ಗೈಸು, ಬೆಳಗಿನ ಜಾವ ಗುರುವಾರ 1 ಗಂಟೆಗೆ ಮನೆಗೆ ಬಂದ್ವಿ. ಇಷ್ಟೇ guys. Thanks for watching. Keep supporting all. Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Bye, see you all.